ಸ್ನೇಹಿತರೆ, Donald Trump ಅವರು ಭಾರತದ ಮೇಲೆ ಸುಂಕದ ಒಂದು ಅಸ್ತ್ರವನ್ನು ಬಿಟ್ಟು ಭಾರತವನ್ನು ಬಗ್ಗಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ರೆ, ನರೇಂದ್ರ ಮೋದಿಯವರು ಡೊನಾಲ್ಡ್ ಟ್ರಂಪ್ಗೆ ಪ್ರತಿತಂತ್ರವನ್ನು ಹೂಡುವಂತಹ ಕೆಲಸವನ್ನು ಮಾಡುವಂಥ ಒಂದು ಪ್ರಯತ್ನದಲ್ಲಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿರಬಹುದು, ಭಾರತ ಹಾಗೆ ಚೀನಾದ ಸಂಬಂಧ ಅಷ್ಟೇನು ಉತ್ತಮವಾಗಿಲ್ಲ. ಭಾರತ ಹಾಗೆ ಚೀನಾದ ಮಧ್ಯೆ ಒಂದಲ್ಲ ಒಂದು ವಿಷಯಕ್ಕೆ ಆಗಾಗ ಸ್ವಲ್ಪ ಕಿರಿಕ್ ಆಗ್ತಾ ಇರುತ್ತೆ. ಇದೀಗ ಟ್ರಂಪ್ ಹೆಣೆದಂತಹ ಸುಂಕದ ಬಲೆಯನ್ನ ಕಟ್ ಮಾಡಲಿಕ್ಕೆ ಅಥವಾ ಅದರಿಂದ ಹೊರಗೆ ಬರಲಿಕ್ಕೆ ಮೋದಿ ಹಾಗೆ Xi jin ping ಅವರು ಪ್ರತಿತಂತ್ರವನ್ನು ಹೂಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಒಂದು ತಿಂಗಳ ಅಂತ್ಯಕ್ಕೆ ಪ್ರಧಾನಿ Narendra Modi ಹಾಗೆ China ಅಧ್ಯಕ್ಷ Xi jin ping ಅವರ ಭೇಟಿಯ ಸಾಧ್ಯತೆ ಇದೆ ಅಂತ ಹೇಳಿಯೂ ತಿಳಿದು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಮೋದಿ ಮತ್ತು China ಅಧ್ಯಕ್ಷ Xi jin ping ಅವರು ಶಾಂಘೈ ಸಹಕಾರ ಒಕ್ಕೂಟದ ಸಭೆಯಲ್ಲಿ ಮುಖಾಮುಖಿಯಾಗಲಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಉಗ್ರವಾದ ಆಗಿರಬಹುದು ಮತ್ತು ವ್ಯಾಪಾರ ಹಾಗೆ ಗಡಿ ಸಮಸ್ಯೆಗಳ ಬಗ್ಗೆ ಕೂಡ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಇದಲ್ಲದೆ ರಷ್ಯಾ ಅಧ್ಯಕ್ಷ ಪುಟಿನ್ ಭೇಟಿಯಾಗಿ ಅಮೆರಿಕದ ಒತ್ತಡದ ಬಗ್ಗೆ, America ಹಾಕ್ತಾ ಇರುವ ಪ್ರೆಷರ್ ಬಗ್ಗೆ ಕೂಡ ಚರ್ಚಿಸುವಂತಹ ಒಂದು ಸಾಧ್ಯತೆಯನ್ನು ಈ ಬಾರಿ ಅಲ್ಲಗಳೆಯುವಂತಿಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗೆ ಇನ್ನು ಪ್ರವಾಸಕ್ಕೆ ಚೀನಾಗೆ ಹೋಗುವ ಮುಂಚೆ ಪ್ರಧಾನಿ ಮೋದಿಯವರು ಜಪಾನ್ಗೆ ಕೂಡ ಭೇಟಿಯನ್ನು ಕೊಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ ಒಟ್ನಲ್ಲಿ Donald Trump ಅವರ ಈ ಒಂದು ನಡೆಯ ನಂತರದಲ್ಲಿ ಮೋದಿ ಹಾಗೆ China ಅಧ್ಯಕ್ಷ ಎರಡು ಪ್ರಮುಖ ದೇಶದ ನಾಯಕರ ಭೇಟಿಗೆ ಮುಖಾಮುಖಿಗೆ ಒಂದು ವೇದಿಕೆ ರೆಡಿಯಾಗ್ತಾ ಇರುವಂಥದ್ದಂತೂ ಸತ್ಯ. ಸ್ನೇಹಿತರೆ, ಚೀನಾದ ತಿಯಾಂಜಿನಲ್ಲಿ ಆಗಸ್ಟ್ ಮೂವತ್ತೊಂದು ಹಾಗೆ ಸೆಪ್ಟೆಂಬರ್ ಒಂದರಂದು ನಡೆಯಲಿರುವಂತಹ ಶಾಂಘೈ ಸಹಕಾರ ಒಕ್ಕೂಟ ರಾಷ್ಟ್ರಗಳ ಮುಖ್ಯಸ್ಥರ ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಮೋದಿಯವರು China ಅಧ್ಯಕ್ಷ ಜೊತೆಗೂ ದ್ವಿಪಕ್ಷೀಯ ಸಮಾಲೋಚನೆ ನಡೆಸಲಿದ್ದಾರೆ. ಶೃಂಗಸಭೆಯಲ್ಲಿ ಪ್ರಾದೇಶಿಕ ಭದ್ರತೆ, ಉಗ್ರವಾದ ನಿಯಂತ್ರಣ, ತಡರಹಿತ ವ್ಯಾಪಾರ ಸೇರಿದಂತೆ ಹಲವು ವಿಷಯಗಳ ಕುರಿತು ಚರ್ಚೆ ನಡೆಸಲಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಅಮೆರಿಕದ ಸುಂಕ ನೀತಿಯಿಂದ ಒಂದು ರೀತಿಯಲ್ಲಿ ಭಾರತದಷ್ಟೇ ಸಂತ್ರಸ್ತ ರಾಷ್ಟ್ರ ಅಂತ ಹೇಳಬಹುದು China. ಹಾಗಾಗಿ ಎರಡೂ ಒಂದು ರೀತಿಯಲ್ಲಿ ಸಮಾನ ಸಂತ್ರಸ್ತ ರಾಷ್ಟ್ರಗಳಾಗಿರುವಂತಹ ಭಾರತ ಹಾಗೆ China ಟ್ರಂಪ್ ಸುಂಕ ಬಲೆಗೆ ಪರ್ಯಾಯ ತಂತ್ರವನ್ನು ರೂಪಿಸಲಿಕ್ಕೆ ಮಾತುಕತೆ ನಡೆಸುವಂತಹ ಒಂದು ಸಾಧ್ಯತೆಗಳಿದೆ. ಇನ್ನು ರಷ್ಯಾದಿಂದ ತೈಲವನ್ನು ಖರೀದಿಸದಂತೆ ಭಾರತದ ಮೇಲೆ ಟ್ರಂಪ್ ಆಡಳಿತ ಒತ್ತಡ ಹೆಚ್ಚುತ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಉಭಯ ದೇಶಗಳ ನಡುವಿನ ಸಂಬಂಧ ಮತ್ತೆ ಸುಧಾರಣೆಯ ಜೊತೆಗೆ ಪರ್ಯಾಯ ಮಾರುಕಟ್ಟೆಯನ್ನು ಗುರುತಿಸಿಕೊಳ್ಳುವ ಮೂಲಕ ವ್ಯಾಪಾರ ವಲಯದಲ್ಲಿ ಬ್ಯಾಲೆನ್ಸನ್ನು ಕಾಯ್ದುಕೊಳ್ಳಿಕ್ಕೆ ಮಾತುಕತೆಯ ವೇಳೆ ಗಮನವನ್ನು ಕೊಡುವಂತಹ ಒಂದು ನಿರೀಕ್ಷೆ ಇದೆ. ಜೊತೆಗೆ ಉಭಯ ದೇಶಗಳ ನಡುವಿನ ಗಡಿ ಸಂಘರ್ಷಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವಂತಹ ಚರ್ಚೆ ಕೂಡ ಒಂದು ನಡೆಸುವ ನಿರೀಕ್ಷೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಗಲ್ವಾನ್ ಕಣಿವೆ ಸಂಘರ್ಷ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನಾಯ್ತಲ್ವಾ, ಇದರ ನಂತರದಲ್ಲಿ ಮೊದಲ ಬಾರಿಗೆ ಮೋದಿಯವರು China ಪ್ರವಾಸವನ್ನು ಕೈಗೊಳ್ತಾ ಇರುವಂಥದ್ದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊನೆಯ ಬಾರಿ China ಪ್ರವಾಸವನ್ನು ನರೇಂದ್ರ ಮೋದಿಯವರು ಕೈಗೊಂಡಿದ್ರು. ಇನ್ನು ಕಳೆದ ವರ್ಷ ರಷ್ಯಾದ ಕಜಾನ್ನಲ್ಲಿ ಕೂಡ ಬ್ರಿಕ್ಸ್ ಶೃಂಗಸಭೆ ನಡೆದಿತ್ತು. ಈ ಸಂದರ್ಭದಲ್ಲಿ ಮೋದಿ ಹಾಗೆ ಜಿನ್ಪಿಂಗ್ ಮುಖಾಮುಖಿಯಾಗಿದ್ದರು. ಉಭಯ ದೇಶಗಳ ನಡುವಿನ ಗಡಿ ಸಂಘರ್ಷ ಇತ್ಯರ್ಥ ಸಂಬಂಧ ಮಾತುಕತೆಯನ್ನ ನಡೆಸಿದ್ರು. ಅಂದರೆ ಸ್ನೇಹಿತರೆ, ಭಾರತ ಹಾಗೆ China ದ ಮಧ್ಯೆ ಈ ಗಲ್ವಾನ್ ಸಂಘರ್ಷ ಈ ಹಿಂದೆ ಇದ್ದಂತಹ ಸಂಬಂಧವನ್ನು ಮತ್ತಷ್ಟು ಹಾಳು ಮಾಡಿಬಿಡ್ತು. ಮತ್ತೆ ಅನೇಕ ಸಂದರ್ಭದಲ್ಲಿ ಇದರ ಕುರಿತು ಮಾತುಕತೆ ನಡೆದ್ರೂ ಕೂಡ ಸರಿಯಾದ ಒಪ್ಪಂದಕ್ಕೆ ಬರಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಇದೀಗ ಏನು ಟ್ರಂಪ್ ಅವರ ಒಂದು ಪ್ಲ್ಯಾನ್ ಇದೆಯಲ್ವಾ, ಏನು ಈ ಒಂದು ಸುಂಕ ಬಲೆಯನ್ನು ಹೆಣೆದು China, ರಷ್ಯಾ, ಭಾರತ ಇದೆಲ್ಲವನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಈ ಒಂದು ಕಾರಣದಿಂದಾಗಿಯೇ ಇದೀಗ ಈ ಮೂರು ರಾಷ್ಟ್ರಗಳು ತುಂಬ ಒಗ್ಗಟ್ಟಾಗುವ ಸಾಧ್ಯತೆ ಹೆಚ್ಚು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯ ಕಾರಣದಲ್ಲಿ ಪ್ರಧಾನಿ ಮೋದಿಯವರು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭೇಟಿಯಾಗುವ ಸಂಭವವಿದೆ. ಅಮೆರಿಕದ ಸುಂಕ ಬೆದರಿಕೆ, ಬ್ರಿಕ್ಸ್ ರಾಷ್ಟ್ರಗಳ ವಿರುದ್ಧದ ಟ್ರಂಪ್ ನಿಲುವು, ರಷ್ಯಾದ ತೈಲ ಖರೀದಿಸದಂತೆ ಭಾರತದ ಮೇಲೆ America ಹೆಚ್ಚುತ್ತಾ ಇರುವಂತಹ ಒತ್ತಡ, ಇದರ ಕುರಿತು ಮೋದಿ ಹಾಗೂ ಪುಟಿನ್ ಅವರು ಮೀಟಿಂಗನ್ನು ಮಾಡಿ ಇದರ ಕುರಿತು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಆಲೋಚನೆಗಳನ್ನು ನಡೆಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳು ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಇದೀಗ ವಿಶ್ವದ ಪ್ರಮುಖ ರಾಷ್ಟ್ರಗಳು ಒಂದು ಕಡೆಯಿಂದ ಭಾರತ, ಒಂದು ಕಡೆಯಿಂದ China, ಮತ್ತೊಂದು ಕಡೆಯಿಂದ ರಷ್ಯಾ, ಈ ಮೂರೂ ದೇಶಗಳು ಒಟ್ಟಾಗಿ ಟ್ರಂಪ್ ಅವರ ನಡುವನ್ನು ಬಗ್ಗಿಸಲಿಕ್ಕೆ, ಟ್ರಂಪ್ ಅವರ ಒಂದು ಅಟ್ಟಹಾಸವನ್ನು ಕಡಿಮೆ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅಂತ ಅಂದರೆ ತಪ್ಪಾಗಲ್ಲ. ಧನ್ಯವಾದ.